ಅನಿಯಮಿತ ಹೃದಯ ಮಿಡಿತ ಸಮಸ್ಯೆಯಿಂದ ಬಳಲುತ್ತಿದ್ದ 51 ವರ್ಷದ ಮಹಿಳೆಗೆ ಚಿರಾಯು ಆಸ್ಪತ್ರೆ ವೈದ್ಯರ ತಂಡ ಮರು ಜೀವ ನೀಡಿದೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 51 ವರ್ಷದ ಮಹಿಳೆಯು ಅನಿಯಮಿತ ಹೃದಯ ಮಿಡಿತ ಸಮಸ್ಯೆಯಿಂದ ಬಳಲುತ್ತಿದ್ದರು. ಆ ಮಹಿಳೆಯನ್ನು ಸಮಯೋಚಿತವಾಗಿ ಸಿಪಿಆರ್ ಮತ್ತು ನಿರಂತರ ಲೈಫ್ ಸಪೋರ್ಟ್ ಕ್ರಮಗಳಿಂದ ಚಿರಾಯು ಆಸ್ಪತ್ರೆಯ ವೈದ್ಯರ ತಂಡ ಜೀವ ಉಳಿಸಿದೆ. ಅವರಿಗೆ ನಿರಂತರ 10 ನಿಮಿಷಗಳ ಕಾಲ ಸಿಪಿಆರ್ ನೀಡಲಾಗಿತ್ತು. ಇನ್ನು ಮೂರನೇ ದಿನಕ್ಕೆ ರೋಗಿಗೆ ಸಂಪೂರ್ಣ ಪ್ರಜ್ಞೆ ಬಂತು. ಐದನೇ ದಿನಕ್ಕೆ ಅವರು ಸ್ವತಃ ನಡೆದುಕೊಂಡು ಚಿರಾಯು ಆಸ್ಪತ್ರೆಯಿಂದ ಆರೋಗ್ಯವಂತರಾಗಿ ಬಿಡುಗಡೆಯಾಗಿದ್ದಾರೆ. ಜೀವನಕ್ಕೆ ಮೌಲ್ಯ ನೀಡುವುದೇ ಎಂಬ ಚಿರಾಯು ತತ್ವದ ಜೀವಂತ ಸಾಕ್ಷಿಯಾಗಿದೆ ಎಂದರು.
ಪೀಪಲ್ ಅಂದರೆ ಒಂದು ಸ್ಟ್ರೆಚರಲ್ಲಿ ಹುಡುಕ್ತಾ ಇದ್ರು. ಆದರೆ ನಾನು ಅದೇ ಕಾರಲ್ಲಿ ನೋಡಿದಾಗ ಆ ಪೇಷಂಟು ಅರೌಂಡ್ 51 ಇಯರ್ ಪೇಷಂಟು, ಹೆಸರು ಚೇಂಜ್ ಮಾಡಿದ್ವಿ ಕಾನ್ಫಿಡೆನ್ಷಿಯಲಿಗೋಸ್ಕರ. ಸೊ ಪಲ್ಸ್ ನೋಡಿದ್ರೆ ಪಲ್ಸ್ ಇರಲಿಲ್ಲ, ಹೃದಯ ಸ್ಟೆತ್ತಲ್ಲಿ ನೋಡಿದ್ರೆ ಹಾರ್ಟ್ ಬೀಟ್ ಇರಲಿಲ್ಲ, ಆಮೇಲೆ ಕೆರೋಟಿಡ್ ನೋಡಿದ್ರೆ ಕೆರೋಟಿಡ್ ಇರಲಿಲ್ಲ, ಉಸಿರಾಟ ಎಲ್ಲ ನಿಂತು ಹೋಗಿತ್ತು. ನಾನು ಕಾರಲ್ಲಿ ಒಂದು 3-4 ಜನ ತೊಗೊಂಡು ಬಂದಿದ್ದೆ, ಎಲ್ಲರಿಗೂ ಕಾರಲ್ಲಿ ವೆಕೇಟ್ ಮಾಡಿಸಿ ಡ್ರೈವರ್ ಒಬ್ಬರು ಮಾತ್ರ ಇದೆ ಅಂತೇಳಿ ಅಲ್ಲೇ ಕಾರಲ್ಲೇ ಹೋಗಿ, ಅವ್ರ ಕಾರಲ್ಲಿ ಆಲ್ರೆಡಿ ಯೂರಿನೇಟೆಲ್ಲ ಆಗಿತ್ತು, ಆ ಥರ ಅದು ಒಂದು ಬ್ಯಾಡ್ ಶೇಪಲ್ಲಿತ್ತು ಪೇಷಂಟ್, ಆಲ್ಮೋಸ್ಟ್ ಜೀವ ಹೋಗಿದೆ ಅಂತೇಳಿ ಬ್ರಾಡ್ ಡೆಡ್ ಸ್ಟೇಟಸಲ್ಲಿದ್ದಾಗ ನಾನು ಲಾಸ್ಟ್ ಇಲ್ಲೇ ಉಸಿರು ತೊಗೊಂಡಿರ್ಬೋದು ಅಂತ ಹೇಳಿ ಅವ್ರಿಗೆ ಅಲ್ಲಿ ಚೆಸ್ಟ್ ಕಂಪ್ರೆಷನಲ್ಲಿ ಕಾರಲ್ಲಿ ಅವ್ರ ಹಿಂದಿನ ಚೇರಲ್ಲಿ ಹಿಂದಿನ ಸೀಟಲ್ಲಿ ಫ್ಲ್ಯಾಟ್ ಹಾಕಿ ನಾನು back side of the dashboard ಹಿಂದ್ಗಡೆ ಇರುತ್ತಲ್ಲ ಆ ಗ್ಲಾಸಿಗೆ ಮುಖ ಮಾಡಿ ಅಲ್ಲಿ ಒಂದು ಮೊಳಕಾಲು ಅಂದರೆ ನೀಲ್ ಡೌನ್ ಪೊಸಿಷನಲ್ಲಿ ತೊಗೊಂಡು CPR start ಮಾಡಿ 1 ಸೈಕಲ್ ಆಫ್ CPR, 2 cycle CPR ಮಾಡಿ. ಆ ಟೈಮಿಗೆ ನಾವು ಏನು ಮಾಡಬೇಕಂದ್ರೆ ನಿಯರೆಸ್ಟ್ ಪಾಸಿಬಲ್ ಬೆಸ್ಟ್ ಹಾಸ್ಪಿಟಲ್, ನಿಮ್ಮ ನಿಯರೆಸ್ಟ್ ಅಂದರೆ ಯಾರಾದರೂ ನಮಗೆ ಸಹಾಯ ಮಾಡೋಂಥವ್ರು, ಇಂಟುಬೇಟ್ ಮಾಡೋಂಥವ್ರು ಅಥವಾ ಶಾಕ್ ಕೊಡೋಂಥವ್ರು ಅಥವಾ ಯಾವುದೇ ಅಂದರೆ ತುರ್ತು ಚಿಕಿತ್ಸೆಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳಿರೋಂಥ ಆಸ್ಪತ್ರೆಗೆ ಇಮಿಡಿಯೇಟ್ಲಿ ಕರ್ಕೊಂಡು ಹೋಗ್ಬೇಕು. ಆ point of time the best hospital near to my clinic, ನನ್ನ ಕ್ಲಿನಿಕ್ಕು ಮೋದಿ ಹಾಸ್ಪಿಟಲ್ ಎದುರಿದೆ, ಸಾರಿ PM Biradar hospital ಎದುರು ಬುಕಬ ಪ್ಲಾಟಲ್ಲಿದೆ. ಸೊ ನಾನು ಅವರಿಗೆ ಅದೇ CPR ಮುಖಾಂತರ ನಾನೇ ಅವ್ರ ಕಾರಲ್ಲಿ ಎಲ್ಲರಿಗೂ ವೆಕೇಟ್ ಮಾಡಿ ಅವ್ರನ್ನ ಕಂಟಿನ್ಯೂಸ್ ನಿರಂತರ CPR ಮಾಡ್ತಾ ಅವರಿಗೆ ಚಿರಾಯು ಹಾಸ್ಪಿಟಲ್ ಹೋದೆ. ಅವಾಗ ಏನಾಗುತ್ತಂದರೆ ಒಂದು ವೇಳೆ ಆ ಚೇರ್ಲಿಂತ ನಾವು ಸ್ಟ್ರೆಚರ್ ಶಿಫ್ಟ್ ಮಾಡಬೇಕಾದ್ರೂ ಕೂಡ 5-6 ಮಿನಿಟ್ ಹೋಗ್ಬಿಡುತ್ತೆ, ಅದು ಕೂಡ ಕ್ರೂಷಿಯಲ್. ಸೊ ನಾವು ರಿಗರಸ್ CPR ಮಾಡಿ ಮತ್ತೆ ಸ್ಟ್ರೆಚರ್ ಶಿಫ್ಟ್ ಮಾಡಿ ಸ್ಟ್ರೆಚರಲ್ಲಿ ಕೂಡ CPR ಮಾಡಿ CPR ಮಾಡ್ತಾ ಕ್ಯಾಜುಯಾಲಿಟಿ ತೊಗೊಂಡೋದ್ವಿ. ಕ್ಯಾಜುಯಾಲಿಟಿ ತೊಗೊಂಡು ಹೋದಾಗ ಮಾನಿಟರಲ್ಲಿದ್ದು ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಂತೇಳಿ, ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಂತಂದರೆ ಹಾರ್ಟ್ ರೆಗ್ಯುಲರಾಗಿ ಬಿಡ್ತಾ ಇರುತ್ತೆ. ಈ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಕೆಲವೊಮ್ಮೆ ಹಾರ್ಟ್ ಅಟ್ಯಾಕ್ ಆದ ನಂತರ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಆಗ್ಬೋದು, ಕೆಲವೊಮ್ಮೆ ಬೇರೆ ಕಾರಣದಿಂದ ಈ ವ್ಯಕ್ತಿಯಲ್ಲಿ ಪೊಟ್ಯಾಷಿಯಂ ಲೆವೆಲ್ ಕಡಿಮೆ ಆದ ಕಾರಣ ಆ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಆಗ್ತಾಯಿತ್ತು. ಅಂದರೆ ಹಾರ್ಟು ಕೇವಲ ಫಿಬ್ರಿಲೇಟ್ ಆಗ್ತಾ ಇತ್ತು, ಎಫೆಕ್ಟಿವ್ ಕಾಂಟ್ರಾಕ್ಷನ್ ಇರಲಿಲ್ಲ. ಸೊ ನಾವು ಕಂಟಿನ್ಯೂಸ್ಲಿ CPR ಮಾಡ್ತಾಯಿದ್ರೆ ಎಲ್ಲ ಆರ್ಗನ್ಸಿಗೆ ಕೂಡ ಬ್ಲಡ್ ಹೋಗ್ತಾ ಇತ್ತು. ಯಾಕಂದರೆ ನನ್ನ ಕ್ಲಿನಿಕ್ ಅದರಿಂದ 10-15 ಮಿನಿಟ್ವರೆಗೂ ಇದೆಲ್ಲ ಪ್ರೊಸೆಸ್ ಆಗುವವರೆಗೂ ನಾವು ಕಂಪ್ಲೀಟ್ ಆಗಿ ಅಂದರೆ ಹಾರ್ಟ್ ನಿಂತಾಗ ಕೂಡ ನಾವು ಪ್ರೆಸ್ ಮಾಡಿದ್ರೆ ಆ ಒಂದು ಫೋರ್ಸ್ಲಿಂದ ಎಲ್ಲ ಆರ್ಗನಿಗೆ ಬ್ಲಡ್ ಹೋಗ್ತಾ ಇರುತ್ತೆ. ಸೊ ಅದಾದ ನಂತರ ನಾವು ಮಾನಿಟರ್ ನೋಡಿದ್ವಿ, ಇಕೋ ನೋಡಿದಾಗ ಅದು ಹಾರ್ಟ್ ಫಿಬ್ರಿಲೇಟ್ ಆಗ್ತಾಯಿತ್ತು. ಅಲ್ಲೇ ಒಂದು ಶಾಕ್ ತೊಗೊಂಡು ಶಾಕ್ ಕೊಟ್ಟು, ಶಾಕ್ ಕೊಟ್ಟಾದ್ಮೇಲೆ ನಮ್ಮ ಸಂತೋಷ್ ಕಾಮಶೆಟ್ಟಿ ಸರ್ ಟೀಮ್ ಆಲ್ರೆಡಿ ಅಲ್ಲೇ ಇದ್ದರು. ನಾವು ಹೇಳಿದ ತಕ್ಷಣ ಅದನ್ನು ಇಂಟುಬೇಟ್ ಮಾಡೋದು ಅಂದರೆ ಏರ್ವೇ ಸಪೋರ್ಟ್ ಅಂತೇಳಿ, ಲಂಗ್ಸ್ ವರ್ಕ್ ಆಗಲಿಕ್ಕೆ ಇಂಟುಬೇಟ್ ಅಂದರೆ ಒಂದು ಟ್ಯೂಬ್ಲಿಂದ ಲಂಗ್ಸಿಗೆ ಕನೆಕ್ಟ್ ಮಾಡಿ ಒಂದು ಆ್ಯಂಬು ಬ್ಯಾಗ್ ವೆಂಟಿಲೇಷನ್ ಅಂತ ಮಾಡ್ತೀವಿ. ಆ್ಯಂಬು ಬ್ಯಾಗ್ ವೆಂಟಿಲೇಷನ್ ಮಾಡ್ತೀವಿ.
ನಾವು ವೆಸ್ಟರ್ನ್ ದೇಶದಲ್ಲಿ ನೋಡಿದ್ರೆ ಈ CPR outcomes out of the hospital cardiac arrest ಅಲ್ಲಿ 5ರಿಂದ 10% ಮಾತ್ರ. ಆದರೆ ಇಂಡಿಯಾದಲ್ಲಿ 1 to 2% ಆದರೆ ಮ್ಯಾಕ್ಸಿಮಮ್. ಸೊ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಹೇಳಿದಾಗೆ ಯುವಕರಲ್ಲಿ ಹೃದಯಾಘಾತ ಹೆಚ್ಚಾಗ್ತಾ ಇದೆ. ಇದು ನಾವು ಮುಂಚೆಯಿಂದ ಹೇಳ್ತಾ ಇದ್ದೀವಿ, ಲಾಸ್ಟ್ 30 ಇಯರ್ಸ್ ಹೆಚ್ಚಾಗ್ತಾ ಇದೆ, ಇನ್ನು ಮುಂದೆ ಕೂಡ ಹೆಚ್ಚಾಗುತ್ತೆ. ನಾವು ಇದು ಪುನೀತ್ ರಾಜ್ಕುಮಾರ್ ಆಗ್ಬೋದು, ಸಿದ್ಧಾರ್ಥ್ ಶುಕ್ಲಾ ಆಗ್ಬೋದು, ಚಿರಂಜೀವಿ ಡೆತ್ ಆದ್ಮೇಲೆ ನಮಗೆಲ್ಲ ಒಂದು ಅರಿವಾಗಿದೆ. ಮತ್ತು ರೀಸೆಂಟಾಗಿ ಹಾಸನದಲ್ಲಿ ಆಗುವಂಥ ಇನ್ಸಿಡೆಂಟ್ ನೋಡಿ ಕೂಡ ನಮ್ಗೆ ಅರಿವಾಗಿದೆ, ಏನೋ ಯುವಕರಲ್ಲಿ ಹೃದಯಾಘಾತ ಆಗ್ಬೋದು, ಹೃದಯಾಘಾತ ಆದಾಗ ಸಡನ್ಲಿ ಕೊಲ್ಯಾಪ್ಸ್ ಆಗಿ ಬಿದ್ದು ಅವರು ಪ್ರಾಣ ಕಳ್ಕೊಂಡ್ರು. ಸೊ ಈ ಥರ ನಾವು ಅವರಿಗೆ ನಿರಂತರ CPR ಮಾಡಿಕೊಂಡು ಅಲ್ಲಿಗೆ ಹೋದಾಗ ಇಮಿಡಿಯೇಟ್ಲಿ ಅವರಿಗೆ ಒಂದು ಇಂಟುಬೇಟ್ ಮಾಡಿ, ವೆಂಟಿಲೇಟ್ ಮಾಡಿ, ಶಾಕ್ ಕೊಟ್ಟಾಗ ಅವ್ರದ್ದು ಬೇಸಿಕ್ ರಿದಮ್ ಬಂತು. ಬೇಸಿಕ್ ಆದರೆ ಆಲ್ರೆಡಿ 15 ಮಿನಿಟ್ಸ್ ಆಗಿತ್ತು. ನಾವು ವರಿಡಿದ್ವಿ ಬ್ರೈನಿಗೆ ಏನಾದರೂ ಬ್ಲಡ್ ಸಪ್ಲೈ ಕಮ್ಮಿ ಆಗಿ ಬ್ರೈನ್ ಡೆಡ್ ಆಗ್ತಾರೆ ಅಂತೇಳಿ. ಆದರೆ ಈ ಕಂಟಿನ್ಯೂಸ್ CPR ಆಗಿ ಸಲುವಾಗಿ ಒಂದು 24 ಅವರ್ಸ್ ಆದ್ಮೇಲೆ ನಾವು ಮಾತಾಡಿದ್ರೆ to the painful stimuli patient wince ಮಾಡ್ತಾಯಿದ್ರು. ಅದು ನಮಗೆ ಸ್ವಲ್ಪ ಬಂತು, ಮೋಸ್ಟ್ಲಿ ಬ್ರೈನ್ ಡೆಡ್ ಆಗಕ್ಕಿಲ್ಲ ಅಂತೇಳಿ. ಸ್ವಲ್ಪ ಈ ಕಡೆ ಆ ಕಡೆ ಕಿಡ್ನಿ ಫಂಕ್ಷನ್ಸು, ಲಿವರ್ ಫಂಕ್ಷನ್ ಸ್ವಲ್ಪ ಹೆಚ್ಚಿಗೆ ಸ್ವಲ್ಪ ವ್ಯತ್ಯಾಸ ಕಂಡು ಬಂತು. ಅದನ್ನು ನಾವು ಸರಿಪಡಿಸ್ತಾ ಇದ್ದೀವಿ. ಆದರೆ ಕೋರ್ ಕಾಸ್ ಇವರಲ್ಲಿ, ಬೇರೆಯವರಲ್ಲಿ ಹೃದಯಘಾತ ಆಗಿ ಕೊಲ್ಯಾಪ್ಸ್ ಆದರೆ ಇವರಲ್ಲಿ ಒಂದು ಪೊಟ್ಯಾಷಿಯಂ ಲೆವೆಲ್ ಕಡಿಮೆ ಆಗಿ, ಪೊಟ್ಯಾಷಿಯಂ ಲೆವೆಲ್ ಕಡಿಮೆ ಆದಾಗ ಕೂಡ ಹಾರ್ಟ್ದು ಎಲೆಕ್ಟ್ರಿಕಲ್ ರಿದಮಲ್ಲಿ ಪ್ರಾಬ್ಲಮ್ ಆಗಿ ಅವರಿಗೆ ವೆಂಟ್ರಿಕಲ್ ಫಿಬ್ರಿಲೇಷನ್ ಆಗಿತ್ತು. ಸೊ ಇದಾದ ನಂತರ ನಾವು 3-4 ದಿನ ಅಗ್ರೆಸಿವ್ ಟ್ರೀಟ್ಮೆಂಟ್ ಆದಮೇಲೆ 4ನೇ ದಿನ ಅವರು ರೆಸ್ಪಾಂಡ್ ಮಾಡ್ತಾಯಿದ್ರು, ಅಂದರೆ to the vocal commands. But ಆದರೆ ಅವರಿಗೆ ಶ್ವಾಸ ತೊಗೊಳ್ಳಿಕ್ಕಿಂತ ಆಗ್ತಾ ಇರಲಿಲ್ಲ, ವೆಂಟಿಲೇಟರ್ ಸಪೋರ್ಟ್ ಮಾಡಿದ್ರು. ಫಿಫ್ತ್ ಡೇ ಅವರಿಗೆ ಈ ನಮ್ಮ ಕಾಮಶೆಟ್ಟಿ ಸರು ಮತ್ತು ದೋಶೆಟ್ಟಿ ಸರ್ ಟೀಮು ಸಕ್ಸಸ್ಫುಲ್ ಆಗಿ ಎಕ್ಸ್ಟ್ಯೂಬೇಟ್ ಅಂದರೆ ವೆಂಟಿಲೇಟರ್ ತೆಗೆದು ನಾವು ಮೊನ್ನೆ ಸಾಯಂಕಾಲ ಅವರಿಗೆ ಯಾವುದೇ ಒಂದು ಡೆಫಿಸಿಟ್ ಇರಲಾರ್ದೆ, ಹಾರ್ಟ್ ಪ್ರಾಬ್ಲಮ್ ಇರಲಾರ್ದೆ, ಕಿಡ್ನಿ ಪ್ರಾಬ್ಲಮ್ ಇರಲಾರ್ದೆ, ಲಿವರ್ ಪ್ರಾಬ್ಲಮ್ಮು, ಲಂಗ್ಸ್ ಪ್ರಾಬ್ಲಮ್ಮು ಮತ್ತು ಇಂಪಾರ್ಟೆಂಟಾಗಿ ಬ್ರೈನ್ ಸ್ಟೇಟಸ್ ಇರಲಾರ್ದೆ ಎಲ್ಲ ಆರ್ಗನ್ಸು ಸರಿಯಾಗಿರೋಂಥ ಸ್ಟೇಟಲ್ಲಿ ಅವರಿಗೆ ಡಿಸ್ಚಾರ್ಜ್ ಮಾಡಿದ್ವಿ.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number 9036287270 ಮತ್ತು 9980234370.